ಆ ಹುಡುಗಿಯನ್ನು ಡ್ರಾಪ್ ಕೊಡುತ್ತೇನೆಂದು ತನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗುವಾಗ ದಾರಿಯ ಮಧ್ಯೆ ತಕ್ಷಣ ಅವನಿಗೇನೋ ನೆನಪಾದಂತಾಗಿ, ತಾನು ಮನೆಯಲ್ಲಿ ಮೊಬೈಲ್ ಮರೆತು ಬಿಟ್ಟು ಬಂದಿದ್ದೇನೆ, ಬಹು ಮುಖ್ಯವಾದ ಕಾಲೊಂದು ಬರುವುದಿತ್ತು, ಆದ್ದರಿಂದ ಮೊದಲು ತನ್ನ ಮನೆಗೆ ಹೋಗಿ ನಂತರ ನಿಮ್ಮನ್ನು ಡ್ರಾಪ್ ಮಾಡ್ತೀನಿ ಅಂತೇಳಿ ಅವಳನ್ನು ತನ್ನ ಮನೆಗೆ ಕರೆದೊಯ್ಯುತ್ತಾನೆ. ಜೊತೆಗೆ ಬಿಯರಿನ ಆಫರನ್ನೂ ಕೂಡ ನೀಡುತ್ತಾನೆ. ಮೊದಲೇ ನಶೆಯಲ್ಲಿದ್ದ ಆ ಹುಡುಗಿಯು ಅದಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಹಾಗೇ ನಶೆಯಲ್ಲಿದ್ದ ಆಕೆಯನ್ನು ತನ್ನ ರಹಸ್ಯ ಕೋಣೆಯೊಂದರಲ್ಲಿದ್ದ ಮರದ ಕುರ್ಚಿಯೊಂದಕ್ಕೆ ಕಟ್ಟಿಹಾಕಿ ಅವಳನ್ನು ಅರೆಬೆತ್ತಲುಗೊಳಿಸಿ ನಂತರ ಕೆಂಪು ಲಿಪ್ಸ್ಟಿಕ್ನ ಸಹಾಯದಿಂದ ಅವಳೆದೆಯ ಮೇಲೆ ಪ್ಲಸ್ ಮಾರ್ಕನ್ನು ದೊಡ್ಡದಾಗಿ ಬರೆಯುತ್ತಾನೆ. ನಂತರ ಹರಿತವಾದ ಚಾಕುವಿನಿಂದ ಆ ಕೆಂಪು ಮಾರ್ಕನ್ನು ಆಳವಾಗಿ ಸೀಳುತ್ತಾ ಆ ಹುಡುಗಿಯ ನರಳಾಟವನ್ನು ಇಂಚು ಇಂಚಾಗಿ ಅನುಭವಿಸುತ್ತಾನೆ. ನಂತರ ಅವಳು ಧರಿಸಿದ್ದ ಕೆಂಪು ಸ್ಕರ್ಟನ್ನು ಲೈಟರ್ನಿಂದ ಸುಟ್ಟು ಅದರಿಂದ ಹೊರಹೊಮ್ಮುವ ಸ್ವಾದವನ್ನು ಹಾಗೆಯೇ ಅನುಭವಿಸುತ್ತಾ ಹಾಸಿಗೆಗೊರಗುತ್ತಾನೆ ಎಂದು ಹಿಮವಂತನು ರೋಚಕವಾಗಿ ಹೇಳಿ ಮುಗಿಸುತ್ತಿದ್ದಂತೆ ಓ ಗಾಡ್ ಎಂದು ಉದ್ಗರಿಸಿದ ಚಾಂದಿನಿಯು, ಹಾಗಾದರೆ ಅವನು ಬರೀ ಸೀರಿಯಲ್ ಕಿಲ್ಲರ್ ಅಲ್ಲ, ಸೈಕೋ ಕಿಲ್ಲರ್ ಎಂದು ಕಾಫಿ ಗುಡುಕನ್ನು ಹೀರಿದಳು. ಅವಳೆದೆಯಲ್ಲಿ ಸಣ್ಣ ಭಯವಿದ್ದಂತೆ ಕಾಣಿಸುತ್ತಿತ್ತು. ಹೌದು, ಆದರೆ ಅವನ ಆ ಮನಸ್ಥಿತಿಗೂ ಒಂದು ಕಾರಣವಿದೆ. ಕ್ಲೈಮ್ಯಾಕ್ಸ್ ಬಂದರೆ ಗೊತ್ತಾಗುತ್ತೆ ಎಂದೇಳುತ್ತಾ ಹಿಮವಂತ್ ಅಲ್ಲೇ ಇದ್ದ ಸಿಗರೇಟಿನ ಪ್ಯಾಕಿನಿಂದ ಸಿಗರೇಟೊಂದನ್ನು ಎತ್ತಿಕೊಳ್ಳುತ್ತಿದ್ದಂತೆ ಹೋ ಓಕೆ ಎಂದ ಚಾಂದಿನಿಯು ನಂತರ ತನ್ನ ಮಾತನ್ನು ಮುಂದುವರಿಸಿ, ಹಿಮವಂತ್, ನೀನೊಂದು ವಿಷಯವನ್ನು ಗಮನಿಸಿದ್ಯಾ? ಈ ಕಾದಂಬರಿಯಲ್ಲಿ ಹುಡುಗಿಯು ಕೊಲೆಯಾಗುವ ರೀತಿಗೂ ಮತ್ತು ಇದನ್ನು ಬರೆದ ತಾರಾಗುಪ್ತ ಅವರು ಕೊಲೆಯಾದ ರೀತಿಗೂ ಒಂದು ರೀತಿಯ ಸಾಮ್ಯತೆ ಕಾಣಿಸ್ತಿಲ್ವಾ? I mean, ಇಲ್ಲಿ ಕೆಂಪು ಸ್ಕರ್ಟ್, ಅಲ್ಲಿ ಕೆಂಪು ಸೀರೆ ಎಂದು ಹೇಳಿದವಳ ದನಿಯಲ್ಲಿ ಅಚ್ಚರಿಯಿತ್ತು. ಇಲ್ಲ, ನನಗೇನೋ ಹಾಗನ್ನಿಸ್ತಿಲ್ಲ ಎಂದು ಹಿಮವಂತ್ ನಿರಾಳವಾಗಿ ಹೊಗೆಯುಗುಳುತ್ತಿದ್ದಂತೆ, it's okay, leave it. ಆದರೂ ನೀನು ಆ ತಾರಾಗುಪ್ತಳ ಕೇಸನ್ನು ತೆಗೆದುಕೊಳ್ಬೇಕಿತ್ತು. ಅವಳನ್ನು ಸಾಯಿಸಿದ ಆ ಮುಸುಕುಧಾರಿಯನ್ನು ಪತ್ತೆ ಹಚ್ಚಬೇಕಾಗಿತ್ತು. ಆಗ್ಲಾದರೂ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿರೋದು ಎಂದು ಚಾಂದಿನಿಯ ದನಿಯಲ್ಲಿ ಕೊಂಚ ಕನಿಕರವಿತ್ತು. ಕೇಸನ್ನು ಕೊಟ್ಟಿದ್ರೆ ಅಲ್ವಾ ತೆಗೆದುಕೊಳ್ಳೋದು? ಅದು ಅಲ್ಲದೆ ನಾನಿಲ್ಲಿ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇಲ್ಲ. ನನಗೂ ಒಂದಿಷ್ಟು ಕಮಿಟ್ಮೆಂಟ್ಗಳಿವೆ. ಇದರ ನಡುವೆ ತಾರಾಗುಪ್ತಳ ಸಾವಿನ ಕುರಿತು ತಲೆ ಕೆಡಿಸಿಕೊಳ್ಳುವಷ್ಟು ಸಮಯ ಕೂಡ ನನ್ನಲ್ಲಿ ಇಲ್ಲ.
ತಲೆಕೆಡಿಸಿಕೊಳ್ಳುವುದಕ್ಕೆ ಬೇರೆ ಕೇಸುಗಳಿವೆ ಎಂದು ಹಿಮವಂತ್ ಅಸಡ್ಡೆ ದನಿಯಲ್ಲಿ ಉತ್ತರಿಸುತ್ತಿದ್ದಂತೆ ಕೊಂಚ ಕೋಪಗೊಂಡಂತೆ ಕಂಡ ಚಾಂದಿನಿಯು, ಈಗ ಸದ್ಯಕ್ಕೆ ನೀನು ಆರಾಮಾಗಿಯೇ ಇದ್ದೀಯಾ ಅಲ್ವಾ, ತಲೆಕೆಡಿಸಿಕೊಳ್ಳುವಂತಹ ಕೇಸು ಯಾವುದಿದೆ ಎಂದವಳ ದನಿಯಲ್ಲಿ ಸಣ್ಣ ಸಿಟ್ಟಿತ್ತು. ಇದಕ್ಕೆ ಪ್ರತಿಯಾಗಿ, ಸದ್ಯಕ್ಕೆ ಯಾವುದೂ ಇಲ್ಲ. ಆದರೆ ತಲೆ ಕೆಡಿಸಿಕೊಳ್ಳುವಂತಹ ಕೇಸೊಂದು ಸದ್ಯದಲ್ಲೇ ನನ್ನ ಬಳಿಗೆ ಬರುತ್ತೆ ಅನ್ನೋದನ್ನು ನನ್ನ ಸಿಕ್ಸ್ ಸೆನ್ಸ್ ಬಲವಾಗಿ ಹೇಳ್ತಾ ಇದೆ ಎಂದು ಸಣ್ಣಗೆ ನಕ್ಕ ಹಿಮವಂತನು ತನ್ನ ಕೈಯಲ್ಲಿದ್ದ ಅರ್ಧ ಉರಿದ ಸಿಗರೇಟನ್ನು ಆ್ಯಶ್ ಟ್ರೇಯೊಳಗೆ ಮುಳುಗಿಸುತ್ತಿರುವಷ್ಟರಲ್ಲಿ ಅತ್ತ ಮಧುರಾನಗರ ಪೊಲೀಸ್ ಸ್ಟೇಷನ್ನಲ್ಲಿದ್ದ ಲ್ಯಾಂಡ್ ಲೈನ್ ರಿಂಗಾಣಿಸಿತು. ಆ ಸದ್ದಿಗೆ ಪ್ರತಿಕ್ರಿಯಿಸಿ ಅದರೆಡೆಗೆ ವಿಕರ್ಣ ದೃಷ್ಟಿ ಹರಿಸುತ್ತಿದ್ದಂತೆ ಇತ್ತ ಅವನೆದುರು ಕುಳಿತಿದ್ದ ಪರಮೇಶನ ತಲೆಯಲ್ಲಿ ಕಾಲ್ ರಿಪೋರ್ಟಿನ ಕುರಿತಾಗಿಯೇ ಆಗಿನಿಂದ ಓಡುತ್ತಿತ್ತು. ಚಿಂತಾಕ್ರಾಂತನಾಗಿ ಕುಳಿತಿದ್ದ ಅವನೆಡೆಗೆ ಸಣ್ಣನೆಯ ದೃಷ್ಟಿ ಬೀರಿ ನಂತರ ಕರೆಯನ್ನು ಸ್ವೀಕರಿಸಿದ. ವಿಕರ್ಣನು ಹಲೋ ಎನ್ನುತ್ತಿದ್ದಂತೆ, ಸರ್, ನಾನು ಗೋಪಾಲಯ್ಯ ಎಂದು ಮಾತು ಶುರು ಮಾಡಿದ ಕಾನ್ಸ್ಟೇಬಲ್. ಸರ್, ನಾವೀಗ ಮಧುರಾನಗರದಲ್ಲಿರುವ ಚರ್ಚ್ ಸ್ಟ್ರೀಟ್ನ ಕೊನೆಯಲ್ಲಿರುವ ಸುಜಾತಾಳ ಮನೆಯೊಳಗೆ ಇದ್ದೇವೆ ಎಂದ ಅವನ ದನಿಯು ಸಹಜವಾಗಿರಲಿಲ್ಲ. ಸಾಯುವ ಮುನ್ನ ತಾರಾಗುಪ್ತಳು ಫೋನಿನಲ್ಲಿ ಸುಜಾತಾಳ ವಿಳಾಸವನ್ನು ಹೇಳಿದ್ದರಿಂದ ಆ ಹಿಮವಂತ್ ತನ್ನ ಸ್ಟೇಟ್ಮೆಂಟ್ನಲ್ಲಿ ದಾಖಲಿಸಿದ್ದ. ಅದನ್ನಾಧರಿಸಿ ಇನ್ಸ್ಪೆಕ್ಟರ್ ವಿಕರ್ಣನು ತನ್ನ ಕಾನ್ಸ್ಟೇಬಲ್ ಗೋಪಾಲಯ್ಯನನ್ನು ಅಲ್ಲಿಗೆ ಕಳುಹಿಸಿದ್ದ. ಒಳ್ಳೆಯದಾಯ್ತು, ಅವಳನ್ನ ಸ್ಟೇಷನ್ನಿಗೆ ಕರ್ಕೊಂಡು ಬನ್ನಿ ಎಂದು ವಿಕರ್ಣನು ತನ್ನೆದುರಿಗೆ ಕುಳಿತಿದ್ದ ಪರಮೇಶ್ನ ಮುಖವನ್ನು ಗುರಿಯಾಗಿಸಿ ಹೇಳುತ್ತಿದ್ದಂತೆ ಸ್ವಲ್ಪ ಸವರಿಸಿಕೊಂಡಂತೆ ಕಂಡ ಗೋಪಾಲಯ್ಯನು, ಇಲ್ಲ ಸರ್, ಅವಳನ್ನು ಕರ್ಕೊಂಡು ಬರೋಕೆ ಆಗೋದಿಲ್ಲ ಎಂದ. ಇದರಿಂದ ಕೊಂಚ ಸಿಟ್ಟಾದ ವಿಕರ್ಣನು, ಯಾಕೆ ಬರಲ್ವಂತೆ? ಜೊತೆಗೊಬ್ಳು ಲೇಡಿ ಕಾನ್ಸ್ಟೇಬಲನ್ನು ಕರ್ಕೊಂಡು ಹೋಗಿದ್ದೀರಾ ತಾನೇ? ಜಾಸ್ತಿ ಹಠ ಮಾಡಿದರೆ ವಾರ್ನಿಂಗ್ ಕೊಟ್ಟು ಎಳ್ಕೊಂಡು ಬನ್ನಿ. ಇಲ್ಲಿ ಬೆಂಡೆತ್ತಿ ಬಾಯಿ ಬಿಡಿಸ್ತೀನಿ ಎಂದು ಗಟ್ಟಿ ದನಿಯಲ್ಲಿ ಹೇಳುತ್ತಿದ್ದಂತೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಗೋಪಾಲಯ್ಯನು ತನ್ನ ನಡುಗುವ ದನಿಯಲ್ಲಿ, ಸರ್, ಅವಳು ಬದುಕಿದ್ರೆ ತಾನೇ ಬಾಯಿ ಬಿಡೋದು. ಅವಳನ್ನು ಯಾರೋ ಮರದ ಚೇರಿಗೆ ಕಟ್ಟಿ ಹಾಕಿ ಅವಳೆದೆಯ ಮೇಲೆ ಪ್ಲಸ್ ಮಾರ್ಕಿನ ರೀತಿಯಲ್ಲಿ ಸೀಳಿದ್ದಾರೆ. ಹಾಗೆಯೇ ಅವಳು ಧರಿಸಿದ್ದ ಕೆಂಪು ಸ್ಕರ್ಟನ್ನು ಬೆಂಕಿಯಲ್ಲಿ ಸುಟ್ಟು ಹಾಕಿದ್ದಾರೆ ಎಂದು ತನ್ನ ನಡುಗುವ ಕೈಯಲ್ಲಿ ಹಿಡಿದಿದ್ದ ಸುಜಾತಾಳ ಐಡಿ ಕಾರ್ಡನ್ನು ಹಿಡಿದು ಹೇಳುತ್ತಿದ್ದಂತೆ ವಿಕರ್ಣ ಒಮ್ಮೆ ಬೆಚ್ಚಿ ಹೋದ. ಕೆಲ ಹೊತ್ತಿನ ತನಕ ಮಧುರಾನಗರ ಸ್ಟೇಷನ್ನಿನೊಳಗೆ ಮೌನ ಆವರಿಸಿತು.